ಈಗ ನಾನು ರೊಟ್ಟೆ ಮಾಡೋದು ಹೇಗೆ ಅಂತ ಕಲಿಸ್ತೀನಿ. ಈಗ ಹೆಣ್ಮಕ್ಳಿಗೆ ರೊಟ್ಟಿ ಮಾಡೋದ್ರೆ ಹೇಗ್ ಮಾಡೋದು, ಎದ್ರಲೇಸಿ ಮಾಡೋದು ಅಂತಾರೆ. ಈಗ ಬನ್ನಿ, ನಾನು ಹೇಗ್ ಮಾಡ್ಬೇಕು ಅಂತ ತೋರಿಸ್ತೀನಿ. ನಾವು ಮಾಡ್ತಾ ಇರೋದು ನಮ್ಮ ಅಪ್ಪನ ಚಾನಲ್ಗೆ ಸ್ವಲ್ಪ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಎಲ್ಲರಿಗೂ ಶೇರ್ ಮಾಡಿ, ಈ ತರ ಕಳಿಸಿ ನೋಡಿ. ಮಕ್ಕಳಿಗೆ ಬರ್ಲಿಲ್ಲ ಅಂದ್ರು ಈ ತರ ಮಾಡಿ. ಈಗ ನಾನೇ ಇಷ್ಟು ಪುಟ್ಟ ಹುಡುಗಿ ಮಾಡ್ತಾ ಇದ್ದೀನಿ ನೋಡಿ. ಮೊದಲು ಇದನ್ನ ಈ ತರ ಸರ್ಕಲ್ ಮಾಡಬೇಕು, ಆಮೇಲೆ ಈ ತರ ಮಾಡಬೇಕು. ಈಗ ನಿಮ್ಗೆ ಕೈಲಿಂದ ಬರೋಲ್ಲ ಅಂದ್ರೆ ಬೆಳ್ಳಿಂಗ್ ಲೇಸನ್ ಮಾಡ್ಬೋದು, ಈ ತರ ಮಾಡ್ಬೋದು. ನಾನು ಕೈಲೇಸಿಂದ ರೆಸ್ಪೆಕ್ಟ್ ಇದೆ, ಅದಕ್ಕೆ ಕೈಲೇಸಿಂದ ಮಾಡ್ತೀನಿ. ಕೈಲೇಸಿ ಮಾಡ್ರೆ ರೊಟ್ಟಿ ತುಂಬಾ ಚೆನ್ನಾಗಾಗುತ್ತೆ. ಚಪಾತಿಗೆ ಇದನ್ನು ಯೂಸ್ ಮಾಡ್ಬೋದು, ಮತ್ತೆ ಇದಕ್ಕೂ ಕೂಡ ಯೂಸ್ ಮಾಡಬಹುದು, ಅಂದ್ರೆ ತುಂಬಾ ಯೂಸ್ ಮಾಡ್ಬೋದು. ನಾವು ಈ ತರ ಚೆನ್ನಾಗಿ ಮಾಡಬೇಕು. ಮತ್ತೆ ಇದನ್ನ ತೆಗೆದು ಈ ಕಡೆ ಹಾಕಿ.